ದಿನಾಂಕ ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಹಳಿಯಾಳ ತಾಲೂಕಿನ ಸಾಯಿ ಕಂಪ್ಯೂಟರ್ ತರಬೇತಿ ಸಭಾಭವನದಲ್ಲಿ ಅಡ್ವಾನ್ಸ್ ಟೈಲರಿಂಗ್ ತರಬೇತಿಯ ಮುಕ್ತಾಯ ಸಮಾರಂಭ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಮನುವಿಕಾಸ ಸಂಸ್ಥೆಯ ನಿರ್ದೇಶಕರಾದ ಶ್ರೀಯುತ ಗಣಪತಿ ಭಟ್ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಸಂಸ್ಥೆಯ ತಾಲೂಕು ಸಂಯೋಜಕರು ಸ್ವಾಗತಿಸಿ ವಂದಿಸಿದರು. ಕಾರ್ಯಕ್ರಮದಲ್ಲಿ ಸಂಸ್ಥೆಯ ವಲಯ ನಿರ್ವಾಹಕರಾದ ಶ್ರೀ ಬಸವರಾಜ್ ರೆಡ್ಡರ ಉಪಸ್ಥಿತರಿದ್ದರು. ಸಂಸ್ಥೆಯ ಸಮುದಾಯ ಸಂಘಟಕರು ಹಾಗೂ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ವರದಿ ಆಯಿಷಾ ಮುಕಾಶಿ, ದಾಂಡೇಲಿ. ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ. ಇದು ನಿಮ್ಮ RASHTRA DHWANI NEWS KANNADA.
ಅವಾಗ ಜನ ಏನ್ ಮಾಡ್ತಾರೆ, ಆ ಡಿಪ್ ಮಾಡೋವನ ಹತ್ರ ಹೋಗ್ತಾರೆ. ಅವ್ನು ರಾತ್ರಿ ಥಿಂಕ್ ಮಾಡ್ತಾನೆ, ಯಾಕೆಂದ್ರೆ ಅವನದು ತಾನೇನಾದ್ರೂ ಮಾಡಿ ಜನರನ್ನ ಸ ಸೆಳಿಬೇಕು, ನಾನು ಇದ್ರೊಳಗೆ ಮಾಸ್ಟರ್ ಆಗ್ಬೇಕು ಅನ್ನೋದೇ ಇರುತ್ತೆ ಅವನಿಗೆ. ಪಕ್ಕದವನ್ ಏನ್ ಮಾಡ್ತಾನೆ, ಅವನು ಡಿಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಇಡ್ಲಿ ವಡ ಡಿಪ್ ಮಾಡ್ಕೊಡ್ತಾನೆ. ಅವಾಗ ಇವನ್ ಏನ್ ಮಾಡ್ತಾನೆ, ಮೇಲಿಂದ ಸ್ವಲ್ಪ ಇನ್ನೊಬ್ನು ಅಲ್ಲಿ ಬಂದ್ಬಿಡ್ತಾನೆ. ಈ ಒಂದು ಹೋಟೆಲ್ ಮಾಡಿದ್ರು ಅಂದ ತಕ್ಷಣ ಜನ ಬರ್ಲಿಕ್ಕೆ ಹತ್ರಪ್ಪ ಅಂತಂದ್ರೆ ಅಕ್ಕಪಕ್ಕದಲ್ಲೆಲ್ಲ ಏನ್ ಮಾಡ್ಬಿಡ್ತಾರೆ, ಹೋಟೆಲ್ ಹಾಕ್ತಾರೆ. ಒಬ್ನು ಟೇಲರ್ ಆದ ಅಂದ್ರೆ ಅಕ್ಕಪಕ್ಕದಲ್ಲೆಲ್ಲರೂ ಟೇಲರ್ ಆಗ್ಬಿಡ್ತಾರೆ. ಆದ್ರೆ ಈಗ ಮನ್ಸಿಗೆ ಹಚ್ಕೊಂಡವ್ ಇರ್ತಾನಲ್ಲ, ಅಥವಾ ಅದ್ರೊಳಗೆ ಮಾಸ್ಟರ್ ಆಗ್ಬೇಕು ಅಂತ ಹೋಗ್ತಾ ಇರ್ತಾನೆ, ಇದ್ರೊಳಗೆ ನಾನು ಸಕ್ಸಸ್ ಆಗ್ಲೇಬೇಕು ಅಂತ ಹೋಗ್ತಾ ಇರ್ತಾನಲ್ಲ, ಅವನು ಏನ್ ಮಾಡ್ತಾನೆ ಅಂದ್ರೆ ಯಾವಾಗ್ಲೂ ಹೊಸತನವನ್ನ ಹುಡುಕ್ತಾ ಇರ್ತಾನೆ. ಹೊಸತನ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಅವನು ನೋಡ್ತಾ ಇರ್ತಾನೆ. ಈಗ ಇಡ್ಲಿ ವಡ ಕೊಡ್ತಾರೆ ಒಂದು ಹೋಟ್ಲಲ್ಲಿ, ಒಂದ್ ಸಣ್ಣ ಸಾ ಇದ್ರೊಳಗೆ ಸಾಂಬಾರ್ ಕೊಡ್ತಾರೆ. ಸೊ ಒಂದ್ ಎರಡ್ ಸರಿ ಚಮಚ ಅದ್ಬಿಟ್ರೆ ಏನಾಗುತ್ತೆ, ಸಾಂಬಾರು ಖಾಲಿ ಆಗ್ಬಿಡುತ್ತೆ. ಅವನು ಡಿಪ್ ಮಾಡ್ಕೊಡ್ತಾನೆ, ಫುಲ್ ಸಾಂಬಾರ್ ಹಾಕಿ ಡಿಪ್ ಮಾಡ್ಕೊಡ್ತಾನೆ. ಅವಾಗ ಜನ ಏನ್ ಮಾಡ್ತಾರೆ, ಆ ಡಿಪ್ ಮಾಡೋವನ ಹತ್ರ ಹೋಗ್ತಾರೆ. ಅವ್ನು ರಾತ್ರಿ ಥಿಂಕ್ ಮಾಡ್ತಾನೆ, ಯಾಕೆಂದ್ರೆ ಅವನದು ತಾನೇನಾದ್ರೂ ಮಾಡಿ ಜನರನ್ನ ಸ ಸೆಳಿಬೇಕು, ನಾನು ಇದ್ರೊಳಗೆ ಮಾಸ್ಟರ್ ಆಗ್ಬೇಕು ಅನ್ನೋದೇ ಇರುತ್ತೆ ಅವನಿಗೆ. ಪಕ್ಕದವನ್ ಏನ್ ಮಾಡ್ತಾನೆ, ಅವನು ಡಿಪ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾನೆ, ಇಡ್ಲಿ ವಡ ಡಿಪ್ ಮಾಡ್ಕೊಡ್ತಾನೆ.